Eban usepa amana un ucha. Yota aka ka ama bami ubena so an kun kunhi. Cheka cheka bita amu. Ayo, ito ama. Azi.
Kiccha Sudeep Kannada ಇಂಡಸ್ಟ್ರಿಯ big star. ಅವರನ್ನು ನೋಡೋದಕ್ಕೆ ಅಭಿಮಾನಿಗಳು ಕ್ಯೂ ನಿಲ್ತಾರೆ. ಅವರ ಸಿನಿಮಾಗಳನ್ನು ಅಭಿಮಾನಿಗಳು ಸೆಲೆಬ್ರೇಟ್ ಮಾಡ್ತಾರೆ. ಸುದೀಪ್ ಕೂಡ ಸಾರ್ವಜನಿಕವಾಗಿ ಯಾವುದೇ ವಿಚಾರ ಮಾತನಾಡುವಾಗ ಬಹಳ ಪ್ರಬುದ್ಧವಾಗಿ ತಪ್ಪು ಮಾಡಿದವರಿಗೆ ಬುದ್ಧಿ ಕಲಿಸೋವಂತೆ ಮಾತನಾಡ್ತಾರೆ. ಆದರೆ ಇತ್ತೀಚೆಗೆ ಸುದೀಪ್ ಕನ್ನಡದ ಬಗ್ಗೆ ಹೊಂದಿರೋ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ. ಅಷ್ಟಕ್ಕೂ ಈ ಸ್ಟೋರಿ ಏನು ನೋಡೋಣ ಬನ್ನಿ. ಇತ್ತೀಚೆಗೆ ನಟ ಸುದೀಪ್ ಅಭಿನಯದ Max Cinema ಭರ್ಜರಿ ಯಶಸ್ಸು ಕಂಡಿದೆ. ಇದೇ ಹ್ಯಾಂಗೋವರ್ನಲ್ಲಿ ಸುದೀಪ್ ಇತ್ತೀಚೆಗೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗೋ ಸರಿಗಮಪ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯಾಗಿ ಆಗಮಿಸಿದ್ರು. ಇದೇ ಕಾರ್ಯಕ್ರಮದಲ್ಲಿ ಸುದೀಪ್ ಮಗಳು ಸಾನ್ವಿ ತಂದೆಗಾಗಿ ವಿಶೇಷ ಹಾಡನ್ನು ಹಾಡಿದ್ರು. ಅಪ್ಪ ಮಗಳ ಬಾಂಧವ್ಯ ನೋಡಿ ಕನ್ನಡಿಗರು ಖುಷಿಯಾದರೂ ಸಾನ್ವಿ ಮಾಡಿದ ಆ ಒಂದು ಕೆಲಸಕ್ಕೆ ಬೇಸರ ವ್ಯಕ್ತಪಡಿಸಿದ್ದಾರೆ. ನಡೀತಾ ಇರೋದು ಕನ್ನಡ ಕಾರ್ಯಕ್ರಮ, ನೋಡ್ತಾ ಇರೋದು ಕನ್ನಡಿಗರು, ಬಂದವರು ಕನ್ನಡಿಗರು. ಆದರೆ Sanvi Sudeep ಮಾತಿನಲ್ಲಿ ಒಂದಕ್ಷರ ಕೂಡ ಕನ್ನಡ ಇರಲಿಲ್ಲ ಅನ್ನೋದೇ ಈಗ ಕನ್ನಡಿಗರ ಬೇಸರಕ್ಕೆ ಕಾರಣವಾಗಿದೆ. ಕಾರ್ಯಕ್ರಮ ನೋಡಿದ ಅನೇಕ ಮಂದಿ ಸುದೀಪ್ಗೆ ಮಗಳ ಮೇಲಿರೋ ಪ್ರೀತಿ ನೋಡಿ ಖುಷಿಪಟ್ಟಿದ್ದಾರೆ. ಆದರೆ ಇಂತಹ ಕಾರ್ಯಕ್ರಮವನ್ನ ಹಳ್ಳಿಗಾಡಿನ ಜನ, ಹಿರಿಯರು, ಮಹಿಳೆಯರೇ ಹೆಚ್ಚಾಗಿ ನೋಡ್ತಾರೆ. ಅಂತಹ ಜನಕ್ಕೆ ಸುದೀಪ್ ಮತ್ತು ಮಗಳ ನಡುವೆ ನಡೆದ ಸಂಭಾಷಣೆಯೇ ಅರ್ಥವಾಗಿಲ್ಲ. ನೀವು ಕನ್ನಡದವರಾಗಿ ಕನ್ನಡ ಮಾತನಾಡಲು ಸಮಸ್ಯೆ ಏನು ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸುದೀಪ್ ಅನೇಕ ಕಡೆಗಳಲ್ಲಿ ತಮ್ಮ ಕನ್ನಡ ಪ್ರೇಮವನ್ನ ತೋರಿಸಿದ್ದಾರೆ. ಬೇರೆ ಭಾಷೆಯವರು ಕನ್ನಡ ಎಂದು ಕರೆದಾಗ ಅದನ್ನು ಅಲ್ಲೇ ಕನ್ನಡ ಅಂತ ತಿದ್ದಿದ್ದಾರೆ. ಕನ್ನಡದ ಬಗ್ಗೆ ಸುದೀಪ್ಗೆ ಇರೋ ಅಭಿಮಾನ, ಪ್ರೀತಿ ಬಗ್ಗೆ ಯಾರೂ ಪ್ರಶ್ನೆ ಮಾಡಲು ಸಾಧ್ಯವಿಲ್ಲ. ಆದರೆ ತಮ್ಮ ಮಗಳೇ ಕನ್ನಡ ಕಾರ್ಯಕ್ರಮವೊಂದರಲ್ಲಿ ಬರೀ ಇಂಗ್ಲಿಷ್ನಲ್ಲಿ ಮಾತನಾಡುವಾಗ ತಾವು ಯಾಕೆ ಕನ್ನಡ ಮಾತನಾಡು ಅಂತ ಹೇಳಲಿಲ್ಲ ಅನ್ನೋದು ಅಭಿಮಾನಿಗಳ ಪ್ರಶ್ನೆ. ಇಲ್ಲೇ ಇದ್ದು ಕನ್ನಡ ಕಲಿಯಲು ತಾತ್ಸಾರವೇ? ಕನ್ನಡ ಮಾತನಾಡಲು ಸಾನ್ವಿ ಸುದೀಪ್ಗೆ ಕೀಳರಿಮೆ ಇದೆಯಾ? ಹೀಗೆಲ್ಲ ಅನೇಕರು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡ್ತಿದ್ದಾರೆ. ಇದೇ ವಿಚಾರವಾಗಿ ಸಾನ್ವಿ ಮತ್ತು ಸುದೀಪ್ ಫೇಸ್ಬುಕ್, ಟ್ವಿಟರ್ನಲ್ಲಿ ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಿದ್ದಾರೆ.
Eban usepa amana un ucha. Yota aka ka ama bami ubena so an kun kunhi. Cheka cheka bita amu. Ayo, ito ama. Azi.
Kannada नहीं मैम, Kannada.
Sorry sir, Kannada.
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 जैसे हिंद हिंद नहीं होता ना, कन्नड़ा कन्नड़ नहीं होता।
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ.
ಪ್ರತಿಯೊಬ್ಬರಿಗೂ
Kannada ಚಿತ್ರರಂಗದ ಪರವಾಗಿ ಹಾಗೂ ಕರ್ನಾಟಕದ ಪರವಾಗಿ ಈ ಕಿಚನಿಂದ ನಮಸ್ತೆ. ನನ್ನ ಕನ್ನಡ ಬಾವುಟನ ಆಲ್ಮೋಸ್ಟ್ ಅಲ್ಲಿ ತೊಗೊಂಡೋಗಿದ್ದೀನಿ. ಅಲ್ಲಿ ಕಟ್ಟೋ ತನಕ ನಾನು
ಪಾಲ್ಕೋತಿದ್ದಾರೆ. Sanvi, I think you should talk to your dad. ಮಾತಾಡಿ.
First of all, thank you for inviting me on this show. It's the first time performing at a proper reality show, and I'm very honored to be here. <laughs> And I really hope you like the song. I was extremely nervous. I was shaking the entire time, but I hope you enjoyed it.